Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.
ಕಲಬುರಗಿ ನಗರದ ಹೊರವಲಯದ ಹುಮನಾಬಾದ್ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಟ್ರಾಫಿಕ್ ಪೊಲೀಸರು ಹೊಸದಾಗಿ ಡಿಜಿಟಲ್ ಸ್ಪೀಡ್ ಚೆಕಿಂಗ್ ಮಿಷನ್ ಅಳವಡಿಸಲಾಗಿದ್ದು, ಈ ಮಷಿನ್ ಮುಖಾಂತರ ನಿಮಗೆ ಬೀಳುತ್ತೆ ದಂಡ. 40 ಸ್ಪೀಡ್ ಮೇಲ್ಪಟ್ರೆ 1,000ದಿಂದ 4,000ವರೆಗೂ ದಂಡ ಕಟ್ಟಿಟ್ಟ ಬುತ್ತಿ.
ಸರ್, ಇದು ಓವರ್ ಸ್ಪೀಡ್ ಬರ್ತಿದೆ ನೋಡಿ ಸರ್.
ಹಾಂ.
ಇದು 71 ಬಂತು ಸರ್. ಇದು ಕ್ಲಿಕ್ ಮಾಡ್ತೀವಿ ಸರ್ ನಾವು.
ಹಾಂ. ಹಾಂ.
ಕ್ಲಿಕ್ ಮಾಡಿದ ತಕ್ಷಣನೇ ಇದ್ರಾಗ ಕ್ಯಾಮ್ರಾದಾಗ ಬಂದ್ಬಿಡ್ತದೆ ಸರ್, ಎಷ್ಟು ಸ್ಪೀಡ್ ಇದೆ ಏನಿದೆ ಅಂತ ಬರ್ತದೆ ಸರ್.
ಹಾಂ.
ಈಗ ಸ್ಪೀಡ್ ಈಗ ಏನಾಗಿದೆ ಅಂದ್ರೆ 60 ಅಬೋವ್ ಬಂತಂದ್ರೆ ನಾವು ಫೈನ್ ಹಾಕ್ತೀವಿ ಸರ್.
ಹಾಂ.
ಇದು ಈಚೆ ಈ ಫೈನ್ ಹಾಕ್ತೀವಿ ರೀ, ಫೈನ್ ಹಾಕಿ ರಿಸಿಪ್ಟ್ ಕೊಡ್ತೀವಿ ಸರ್. ಸ್ಕ್ಯಾನರ್ ಇದೆ, ಬೈ ಕಾರ್ಡ್ನೂ ಇದೆ ಸರ್, ಬೈ ಕ್ಯಾಶ್ನೂ ಇದೆ ಸರ್. ಇದು ಫೈನ್ ಕಟ್ಕೊಂಡು ಹೋಗ್ಬೇಕು ಅವ್ರು. ಒಂದು ಇನ್ ಕೇಸ್ ಮಿಸ್ ಆಗಿ ಇನ್ನು ಮುಂದ್ಗಡೆ ಹೋದ್ವು ಅಂದ್ರೆ
ಅಂದ್ರೆ ಓವರ್ ಸ್ಪೀಡಾಗಿ ನೀವು ಕೈ ಮಾಡ್ರು ನಿಂದ್ರಸಲ್ದೆ ಹೋಗ್ಬಿಟ್ರಂದ್ರೆ?
ಹಾಂ ಸರ್, ನಮಗೆ ರೆಫ್ರಿಜರೇಟರ್ ಸ್ಟಾಪ್ ಅಂತೇಳಿ ಅವ್ರು ಮುಂದೆ ಹೋದ್ರು ಭೀ ನಾವು ಅದು ನಂಬರ್ ನೋಟ್ ಮಾಡಿ ಈ ಚಾನಲ್ದಾಗ ಹಾಕ್ತೀವಿ ಸರ್.
ಅಂದ್ರೆ ಆನ್ಲೈನ್ ರೀ, ಈ ಚಾನಲ್ ಮುಖಾಂತರ ಮಾಡ್ಬೋದು ರೀ.
ಆನ್ಲೈನ್ ಹಾಕ್ತೀವಿ ಸರ್. ಹಾಂ, ಆನ್ಲೈನ್ ಹಾಕ್ತೀವಿ ಸರ್. ಅವ್ರಿಗೆ ಆನ್ಲೈನ್ ಹಾಕ್ತಂದ್ರೆ ಅವ್ರ ಮೊಬೈಲಿಗೆ ಮೆಸೇಜ್ ಹೋಗ್ತದೆ ಸರ್. ಇವಾಗ ನಾವೆಲ್ಲ ಗುಲ್ಬರ್ಗದಾಗ ಆನ್ಲೈನ್ ಸಿಸ್ಟಮ್ ಮಾಡೀವಿ ಸರ್.
ಹಾಂ, ಮೊಬೈಲ್.
ಇವಾಗ ಈಗ ಆನ್ಲೈನ್ ಫೈನ್ ಹಾಕ್ತಾ ಇದ್ದೇವೆ ರೀ, ಆನ್ಲೈನ್ ಫೈನ್ ಕಟ್ತಾ ಇದ್ದಾರೆ. ಈಗ 12 ತಾರೀಕು ತನಕ ಆನ್ಲೈನ್ ಫೈನ್ ನಾವು 50% ಮಾಡಿದ್ದಾರೆ ಸರ್ ಸರ್ಕಾರ ಕಡೆಯಿಂದ.
ಮೇಡಮ್, ಇದೇ ಜಾಗ ಯಾಕೆ ನೀವು ಆಯ್ಕೆ ಮಾಡಿದ್ರಿ? ಒಂಥರ ಇಡುಕಿ ತೆಗ್ಗಿ ತೆಗ್ಗು ಪಟ್ಟು.
ಇಲ್ಲ ಸರ್, ಇಲ್ಲೇ ಅಂತ ಹಾಕಲ್ಲ ಸರ್, ಆಮೇಲೆ ಮುಂದೂ ಹಾಕ್ತೀವಿ ಸರ್ ನಾವು. ಅದು ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್, ಎಲ್ಲಿ ಆಕ್ಸಿಡೆಂಟ್ ಝೂನ್ ಇದೆ ಸರ್, ಅಲ್ಲಿ ಹಾಕ್ತೀವಿ ಸರ್. ಇಲ್ಲಿ ಕರ್ವಿಂಗ್ ಇದೆ ಸರ್, ಇಲ್ಲಿ ಹೋಗ್ತಾನು ಇದು ರೋಡ್ ಇದೆ ಸರ್, ಬರ್ತಾನು ಇದೆ.
ಹಾಂ.
ಅದಕ್ಕೆ ಇಲ್ಲಿ ಬೋರ್ಡು ಹಾಕಿ ಸರ್, 40 ಸ್ಪೀಡ್ ಬರ್ಬೇಕಂದ್ರೆ ಬೋರ್ಡು ಹಾಕಿ ಸರ್.
ಗೌರ್ಮೆಂಟ್ ಬಸ್ಸಿಗೂ ಕಂಪಲ್ಸರಿ ಮಾಡ್ತೀರಾ ಒಂದು ಚಾನಲ್?
ಸರ್, ಸ್ಪೀಡ್ ಬಂತಂದ್ರೆ ಹಾಕ್ತೀವಿ ಸರ್.
ಅವಕ್ಕೂ ಕಂಪಲ್ಸರಿ ಮಾಡ್ತೀರಿ?
ಹಾಂ, ಹಾಕ್ತೀವಿ ಸರ್. ಸ್ಪೀಡ್ ಬಂತು ಇದ್ರಾಗ ಕ್ಯಾಮ್ರಾದಾಗ ಕ್ಯಾಚ್ ಆಯ್ತಂದ್ರೆ, ಸ್ಪೀಡ್ ಬಂತಂದ್ರೆ ಅದಕ್ಕೆ ಹಾಕ್ತೀವಿ ಸರ್.
ಯಾವ್ದು ಸರ್ಕಾರಿ ವಾಹನ ಇರಲಿ, ಖಾಸಗಿ ವಾಹನ ಇರಲಿ, ಯಾವುದಕ್ಕೂ ಇಲ್ಲಿವರೆಗೂ ಬಿಟ್ಟಿಲ್ಲ.
ಯಾವುದೇ ಇಲ್ಲ ಸರ್, ಯಾವುದಕ್ಕೂ ಇಲ್ಲ ಸರ್. ಯಾವುದೇ ವಾಹನ ಇದ್ರೆ ಕ್ಯಾಚ್ ಆಯ್ತಂದ್ರೆ ನಾವು ಫೈನ್ ಹಾಕ್ತೀವಿ ಸರ್. ನಾವು ಟಿಕ್ ಮಾಡ್ತೀವಿ ಸರ್, ಅದು ಬರಲಿಲ್ಲ ಅಂದ್ರೆ ಮಾಡಲ್ಲ ಸರ್. ಈಗ ನಿಮ್ಮದೇ ಎರಡು ವೆಹಿಕಲ್ ಬಂದು ಸರ್, ಇಮಿಡಿಯೇಟಾಗಿ ಸ್ಲೋ ಮಾಡಿದ್ರು ಸರ್, ಅದು ಬರಲ್ಲ ಸರ್, ಹಾಕಲ್ಲ ಸರ್.
ನಮ್ಮ ಕಾಕ ಪೊಲೀಸ್ ಅದಾನ್ರಿ, ಮಾಮ ಪೊಲೀಸ್ ಅದಾನ್ರಿ, MLA ಅವ್ರ ಮನುಷ್ಯ ಇದ್ದೀನ್ರಿ ಅಂತೆಲ್ಲ ಹೇಳೋ ಹಾಗಿಲ್ಲ. ಇಲ್ಲಿ ಇವು ಕತೆ ಕೇಳಲ್ಲ. ಏನಿದ್ರು ರೂಲ್ಸ್ ಫಾಲೋ ಮಾಡಿ ಹಣ ಉಳಿಸ್ಕೊಳ್ಳಿ ಅಷ್ಟೇ.
74 ಸರ್, ತೋರಿ.
74 ಕಿಲೋಮೀಟರ್ ಸ್ಪೀಡ್ ಹೊಂಟದ್ರಿ.
ಹಾಂ ಹಾಂ, ತೋರಿ ಸರ್ ಅದು. ಅಯ್ಯ ರೀ, ಅಯ್ಯ ರೀ, ಅಯ್ಯ ರೀ, ಇಲ್ಲಿ ಬರ್ತಲ್ಲ ಸರ್. ಅಯ್ಯ ರೀ, 69 ಸ್ಪೀಡ್ ರೀ. ಅಯ್ಯ.
ಈಗ ಅದು ಈ ಗಾಡಿ ನಿಂತಿಲ್ರಿ, ಹಂಗೆ ನಾನ್ ಸ್ಟಾಪ್ ಹೋಯ್ತು. ಹ್ಯಾಂಗ ಮುಂದ್ಗಡೆ ಹೇಳ್ತಾರನ್ರಿ?
ಮುಂದೆ ಹೇಳ್ತಾರೆ ವಾಕ್ಯದಾಗ ರೀ. ಹಾಂ, ಮುಂದ್ಗಡೆ ಹೇಳ್ತಾರೆ.
ಹುಮ್ನಾಬಾದ್ ರಿಂಗ್ ರೋಡಿಗೆ ಸ್ಟಾಪ್ ಮಾಡಿಸ್ತಾರ ಗಾಡಿ.
ಹಾಂ, ಸ್ಟಾಪ್ ಮಾಡ್ತಾರೆ.
ಈಗ ಬೈ ಚಾನ್ಸ್ ಅಲ್ಲೂ ಸಿಕ್ಕಿಲ್ಲ ಅಂದ್ರೆ ಆನ್ಲೈನ್ ಆನ್ಲೈನ್ ಬರ್ತಾನ್ರಿ.
ಇದು ಆನ್ಲೈನ್ ಬರ್ತದೆ ಸರ್ ಇದು. ಹಾಂ, ಇದು ಆನ್ಲೈನ್ ಹಾಕ್ಬೋದು.
ಹಾಂ ಹಾಂ, ಆನ್ಲೈನ್ ಯಾವ್ದ್ರಿ?
ಆನ್ಲೈನ್ ಇಲ್ಲಿ ಬರ್ತದೆ ಸರ್. ನೀವು ಮತ್ತೆ WhatsApp ಹೋಗ್ತಾವಲ್ಲ ಸರ್, WhatsApp ಇಲ್ಲಿ ಬಂದಾಗ ಹಾಕೋದು.
ಅಲ್ಲ, WhatsApp ಹಾಕ್ಬೇಕೇನ್ರಿ?
ಹಾಂ ಹಾಂ, ಇದು PDF ಬರ್ತಲ್ಲ ರೀ, PDF ಮಾಡಿ ಹಾಕ್ತಾರೆ ಸರ್.
ಆ ರೀತಿ ಮಾಡ್ತೀರಿ, ಮಾಡಲ್ಲ ಹೋಗಿ ಬಿಟ್ಟು ಬಿಡ್ತೀರಿ?
ಮಾಡ್ತಾರೆ ಸರ್, ಮಾಡ್ತಾರೆ ಅದನ್ನು ರೀ, ಎಲ್ಲ ಹಾಕ್ತಾರೆ ಸರ್. ನಮ್ಗೆ ಬಂದಿಲ್ಲ ಸರ್.
ಗೌರ್ಮೆಂಟ್ ಬಸ್ ಅದ, ಇದಕ್ಕೂ ಚಾನಲ್ ಮಾಡ್ಬೋದು ರೀ.
ಇದು ಫೋಟೋ ಬರ್ಬೇಕು ಸರ್. ಇದು ಫೋಟೋ ಬರ್ತದೆ, 77 ಬರ್ತದೆ.
ಹಾಂ, ಬಂತ್ರಿ.
ಹಾಂ ಹಾಂ, ಚಾನಲ್ ಮಾಡ್ಬೋದು ಸರ್.
ಇವಾಗ ಇದಕ್ಕೆ ಚಾನಲ್ ಮಾಡ್ಬೋದು ನೀವು ಗೌರ್ಮೆಂಟ್ ಬಸ್ಸಿಗೂ.
ಇದೆ ಈ ಥರ ಬಂದಲ್ರಿ, ಇದು ನಂಬರ್ ಬಂದಲ್ರಿ.
ಹಾಂ ಹಾಂ ಹಾಂ
ಇದು ಏನು ಮಾಡ್ತಾರೆ, ನಮ್ಗೆ ಈ ಚಾನಲ್ ಬರ್ತದೆ ಸರ್ ಇದು.
ಹಾಂ ಹಾಂ ಮೊಬೈಲ್ನಲ್ಲಿ ಈ ಚಾನಲ್ ಬರ್ತೇನ್ರಿ ಅದು?
ಹಾಂ,
ಸರ್ ಕೊಟ್ರೇನ್ರಿ?
ಇದು ನಂಬರ್ದೆಲ್ಲ ಹೋಯ್ತಲ್ಲ ಸರ್,
ಹಾಂ,
ಫೋಟೋ ಬಂತು.
ಈಗ ಈ ಚಾನಲ್ ಮುಖಾಂತರ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಹೋಗ್ತಾನ್ರಿ?
ಹಾಂ ಹಾಂ ಹೋಗ್ತದೆ ಸರ್. ಇದೆಲ್ಲ ನಂಬರ್ ಗಿಂಬರ್ ಎಲ್ಲ ಕ್ಲಿಯರ್ ಇರ್ತದೆ ಸರ್.
ಹಾಂ, ಕಂಪಲ್ಸರಿ.
ಇದೆಲ್ಲ ಹೋಗ್ತದೆ, ಕಟ್ಬೇಕು ಸರ್.
ಹಾಂ, ಹ್ಞೂ
ಎಲ್ಲ ನಮ್ಮದೇ ಕಟ್ಟಿದ್ದೇವೆ ಸರ್ ನಾವು. ಸೀಟ್ ಬೆಲ್ಟು ಇದು.
ವಾಹನ ಚಾಲನೆ ಮಾಡುವಾಗ ತಪ್ಪದೇ ಸೀಟ್ ಬೆಲ್ಟ್ ಧರಿಸಿ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡಿ, ಸ್ಪೀಡ್ ಲಿಮಿಟ್ ನೋಡಿ, ಇಲ್ಲವಾದಲ್ಲಿ ದಂಡ ವಿಧಿಸಬೇಕಾಗುತ್ತೆ. ಟ್ರಾಫಿಕ್ PSI Sumangala Reddy ಇದ್ದರು.
ಸರ್ ಸರ್ ನಿಮ್ಮ ಗಾಡಿ ನಂಬರ್ ಸರ್.
ಗುಲ್ಬರ್ಗ
ಸರ್ ನಿಮ್ಮ ಗಾಡಿ ಯಾವ್ದು ಸರ್? ಬರ್ರಿ
ಓವರ್ ಸ್ಪೀಡ್ ಅಂತೇಳಿ
ಸರ್, ಕ್ಯಾಮ್ರಾ ಚೆಕ್ ಮಾಡ್ಕೊಳ್ಳಿ
ರೆಡ್ಡಿ ಮೇಡಮ್. ಮೇಡಮ್,
ಸರ್. ನಮಸ್ಕಾರ ಸರ್. ನಮಸ್ಕಾರ madam. Okay okay madam, okay madam, okay. ನಮಸ್ಕಾರ ಮೇಡಮ್, ನಮಸ್ಕಾರ ಮೇಡಮ್, ನಮಸ್ಕಾರ
ಗಾಡಿ ಚಾಲನೆ ಅದೇನು?
sir. Licence sir, licence. ಇಲ್ಲಿ DL number ಹಾಕ್ತೀವಿ ಸರ್. ಇಲ್ಲಿ ಸರ್ ಎಷ್ಟು ಬಂದಿದೆ ಸರ್ ನಿಮ್ಮದು?
ಹ್ಞೂ,
ಎಷ್ಟು ಬಂದಿದೆ ನಿಮ್ಮದು ಸ್ಪೀಡ್?
ಮೇಡಮ್ 50 ಅದ.
ನಮ್ದು ಸ್ಪೀಡು 70 70.
ಹಾಂ, 70.
ಹ್ಞೂ,
ಮೇಡಮ್, ನೀವು ಹೊಡ್ದು ಬೋರ್ಡ್ ಹಾಕ್ರಿ.
ವೇಟ್ ಮಾಡಿ ಸರ್, ವೇಟ್ ಮಾಡಿ.
ನೀವು ಯಾರಿಗೆ ಗೊತ್ತಾಯ್ತು ಹಿಂಗ?
ಆಯ್ತು ಸರ್, ಆಯ್ತು ಸರ್, ಓಕೆ ಓಕೆ ಓಕೆ.
ನೀವು ಅಡ್ಡ ಬೋರ್ಡ್ ಹಾಕಿದ್ರೆ ಯಾರು ನೋಡ್ತಾನ? ಹಂಗೆ ಗಾಡಿ ನಡೆಸ್ಬೇಕಾದ್ರೆ ಬೋರ್ಡಿಗೆ ನೋಡ್ಬೇಕು ನಿಮ್ದು.
ಹೌದು ಸರ್, ಹಾಕಮ್ ಸರ್, ಹಾಕಮ್ ಸರ್.
ಎಂದ ಹಾಕ್ತ್ರಿ?
ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಹಾಕಮ್ ಸರ್, ಹಾಕಮ್ ಸರ್. ಹೇಳಮ್ ಸರ್, ನಮ್ಮ ಮೇಲಧಿಕಾರಿಗಳಿಗೆ ಹೇಳಮ್ ಸರ್, ಮೇಲಧಿಕಾರಿಗೆ ಹೇಳಮ್ ಸರ್.
ಹೈವೇ ಮೇಲೆ ಹಾಕ್ತಾನ ಸ್ಪೀಡ್ ಹಾಕ್ತಾನ, ಇದು ಹಾಕ್ತಾನ, ಬೋರ್ಡ್ ಹಾಕ್ತಾನ ಅವ.
ನಾವು ಹಾಕಿವಿ ಸರ್,
ಈ ಇದಕ್ಕೆ ಇಂಥ ಸ್ಪೀಡ್ ಹೋಗ್ಬೇಕಂತ ಹಾಕ್ತಾನ ಅವ.
ನಾವು ಹಾಕಿವಲ್ಲ ಸರ್.
ಮ್ಯಾಲ ಹಾಕ್ರಿ, ಮ್ಯಾಲ ಹಾಕಿದ್ರೆ ಗೊತ್ತಾಯ್ತದ ಅದಕ್ಕ.
ಹಾಕಮ್ ಸರ್,
ಹೆಂಗ ಹಾಕಲ್ಲ?
ಹೇಳಮ್ ಸರ್.
ಈ ಚಾಲನ್ ಆನ್ಲೈನ್ ಹಾಕ್ರಿ, ಚಾಲನ್ ಆನ್ಲೈನ್.
ಒಂದು ಸೆಕೆಂಡ್ ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ.
ಮೇಡಮ್, ಒಂದು ನಿಮಿಷ ನಿಂದ್ರ, ಫೋನ್ ಮಾತಾಡತ್ತ. ಒಂದು ನಿಮಿಷ, ಚಾಲನ್ ಹಾಕ್ರಿ online.
Okay sir, mobile number ಹೇಳಿ ಸರ್, ಮೊಬೈಲ್ ನಂಬರ್ ಹೇಳಿ.
ಚಾಲನ್ ಆನ್ಲೈನ್ ಹಾಕ್ರಿ.
966 396 7078 78.
966 396 70 78. Sir, scanner ಮಾಡ್ತೀರಿ, ಅಮೌಂಟ್ ಕೊಡ್ತೀರಿ?
ಇಲ್ಲ, ನೀವು ಆನ್ಲೈನ್ ಚಾಲನ್ ಹಾಕಿ.
ಸರ್, ಆಲ್ರೆಡಿ ಹಾಕಿವಿ ಸರ್ ಈಗ.
ಆಯ್ತು, ಆನ್ಲೈನ್ ಹಾಕ್ರಿ. ನಾವು 50% ಗೌರ್ಮೆಂಟ್ ಡಿಸ್ಕೌಂಟ್ ಇದೆ. ನಾವು ಯಾಗಿದ್ದ ನಾವು ಆಫರ್ ಇದು ಮಾಡ್ಕೋತೀವಿ. ನೀವು ಆನ್ಲೈನ್ ಹಾಕ್ರಿ.
ಸರ್, ಇವಾಗ ಹಾಕಿವಿ ಸರ. ನೀವು ನಿಮ್ಮದು.
ಆಯ್ತು, ಹಾಕ್ರಿ ನೀವು.
Karunaadakirana, ನಾಡು ನುಡಿ ಸುದ್ದಿ ಸ್ವಾರಸ್ಯ.